ತೂತ್ ಕಾಸು ಅಂದರೆ 1942 ಇಂದ 47ವರೆಗೂ ಈ ನಮ್ಮ ಇಂಡಿಯಾದಲ್ಲಿ ಚಲಾವಣೆಯಲ್ಲಿದ್ದಂತಹ ನಾಣ್ಯ. 1947 ಸ್ವಾತಂತ್ರ್ಯ ಬಂದ ಮೇಲೆ ಕಾಯಿನು ಬ್ಯಾನ್ ಆಗುತ್ತೆ. ಅಂದರೆ ಇಂಡಿಯಾ ಗೌರ್ಮೆಂಟ್ ರೂಲ್ ಆದಮೇಲೆ ಕಾಯಿನು ಸ್ಟಾಪ್ ಮಾಡುತ್ತೆ. ತೂತ್ ಕಾಸು ಅನ್ನೋದು ಒಂದು ಕೋಡ್ ವರ್ಡ್ ಅಷ್ಟೇನೆ. ಆ ತೂತ್ ಕಾಸು ಅನ್ನೋದೊಂದು ಕೋಡ್ ವರ್ಡ್ ಇಟ್ಕೊಂಡು ಸಿನಿಮಾನ ತೊಗೊಂಡೋಗಿದ್ದೀವಿ. ಸಿನಿಮಾ ನೀವು ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ಕಡೆ ಅದು ನಿಮಗೆ ತೂತ್ ಕಾಸು ಕೋಡ್ ವರ್ಡ್ ಆಗಿ ಕಾಣಿಸ್ತಾ ಇದೆ.
ಇದು ರಾಬ್ರಿ ಕೇಸಾ?
ಹಾಂ,
ರಾಬ್ರಿ, ದರೋಡೆ ಕೇಸಾ?
ರಾಬ್ರಿ, ದರೋಡೆ.
ಇಲ್ಲ, ದರೋಡೆ ಅಲ್ಲ. ಒಂದು ಮಾಮೂಲಿ ಒಂದು ಮಾಫಿಯಾ ಗ್ಯಾಂಗ್ ಜೊತೆ ನಡೆಯುವಂಥ ಕತೆ.
ಈ ಸಬ್ಜೆಕ್ಟ್ ಯಾವಾಗ ಶುರು ಆಗಿದ್ದು?
ಸಬ್ಜೆಕ್ಟ್ ಶುರುವಾಗಿದ್ದು 22ನಲ್ಲಿ. ನಾನು ಕತೆ ಮಾಡಿದ್ದು, ಸ್ಕ್ರಿಪ್ಟ್ ಎಲ್ಲ ಸ್ಟಾರ್ಟ್ ಮಾಡಿದ್ದು.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ?
ಸರ್, ಶೂಟಿಂಗ್ ಬಂದು ತುಮಕೂರು ಮತ್ತು ಉಡುಪಿ, ಶಿವಮೊಗ್ಗ, ಸಾರಿ, ಆಗುಂಬೆ ಮತ್ತು ಮಲ್ಪೆ.
ಆರ್ಟಿಸ್ಟ್ ಯಾರು?
ಆರ್ಟಿಸ್ಟು ನಮ್ಮ ಹೀರೋ, ಹೀರೋಯಿನ್ನು, ಸೆಕೆಂಡ್ ಹೀರೋಯಿನ್ನು ಮತ್ತು ನಮ್ಮ ವಿನೋದ್ ಆನಂದ್.
ಇವರು ಅಂದರೆ ಬೇರೆ ಇನ್ಯಾರು ಸೀನಿಯರ್ಸ್ ಆರ್ಟಿಸ್ಟ್ ಇದ್ದಾರಾ ಅಥವಾ ಹೇಗೆ?
ಇಲ್ಲ, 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 ಇಲ್ಲ ಸರ್, ಎಲ್ಲ ಹೊಸಬ್ರೆ.
ಎಲ್ಲ ಹೊಸಬ್ರೆ?